ಈ ಚಿತ್ರವನ್ನು GN Nobel Kumar, ಚಿಕ್ಕಪ್ಪನಹಳ್ಳಿರವರು ಬರೆದಿರುವ ಹಾಲೆಲೆ ಕುಲದೈವ ಮತ್ತು ಧಾರ್ಮಿಕ ಆಚರಣೆಗಳು ಎಂಬ ಕೃತಿಯಿಂದ ಆಯ್ದ ಭಾಗವನ್ನು ಆರಿಸಿಕೊಳ್ಳಲಾಗಿದೆ.
ಪ್ರಾಚೀನ ಯುಗದಲ್ಲಿ ಧರ್ಮನಿಷ್ಠೆ ಮತ್ತು ತಪಸ್ಸಿಗೆ ಹೆಸರಾದ ಶಿಲಾದ ಮುನಿಗಳು ಸಂತಾನ ಪ್ರಾಪ್ತಿಗಾಗಿ ತೀವ್ರವಾದ ತಪಸ್ಸಿನಿಂದ ಪರಮಶಿವನನ್ನು ಒಲಿಸಿದರು. ಅವರ ಅಚಲ ನಿಷ್ಠೆಗೆ ಮೆಚ್ಚಿದ ಶಿವನು ತಾನೇ ಅಯೋನಿಜ ರೂಪದಲ್ಲಿ ಅವರ ಪುತ್ರನಾಗಿ ಜನಿಸುವ ವರವಿತ್ತನು. ಶಿಲಾದ ಮುನಿಗಳು ಯಜ್ಞಕುಂಡದಲ್ಲಿ ಆಹುತಿ ನೀಡುತ್ತಿದ್ದಾಗ ಆ ಯಜ್ಞಾಗ್ನಿಯಿಂದಲೇ ದೈವಿಕ ತೇಜಸ್ಸಿನಿಂದ ಕೂಡಿದ ಸುಂದರ ಶಿಶುವಿನ ರೂಪದಲ್ಲಿ ನಂದಿಯು ಪ್ರತ್ಯಕ್ಷನಾದನು. ಹುಟ್ಟಿನಲ್ಲೇ ದೈವಿ ಅಂಶವನ್ನು ಹೊಂದಿದ್ದ ನಂದಿಯು ಕೇವಲ 7 ವರ್ಷಗಳಲ್ಲಿ ಸಕಲ ವೇದ ಶಾಸ್ತ್ರಗಳನ್ನು ಕಲಿತು ಗುರುಗಳಿಗಿಂತಲೂ ಮಿಗಿಲಾದ ಜ್ಞಾನಿಯಾಗಿ ಬೆಳೆದನು. ಒಮ್ಮೆ ಲೋಕ ಸಂಚಾರದಲ್ಲಿದ್ದ ಮಿತ್ರ ಮತ್ತು ವರುಣ ದೇವತೆಗಳು ಶಿಲಾದ ಮುನಿಯ ಆಶ್ರಮಕ್ಕೆ ಬಂದರು. ಅವರು ನಂದಿಯ ಭವಿಷ್ಯವನ್ನು ನೋಡಿ ಈ ಮಗುವಿಗೆ ಕೇವಲ 1 ವರ್ಷದ ಆಯಸ್ಸು ಮಾತ್ರ ಉಳಿದಿದೆ ಎಂಬ ವಿಧಿಲಿಖಿತವನ್ನು ತಿಳಿಸಿದರು. ಈ ಕಠೋರ ಸತ್ಯವನ್ನು ತಿಳಿದ ನಂದಿಯು ಸ್ವಲ್ಪವೂ ವಿಚಲಿತನಾಗಲಿಲ್ಲ. ಆತನು ತನ್ನ ಅಲ್ಪ ಜೀವಿತಾವಧಿಯನ್ನು ಸಾವಿನ ಭಯದಲ್ಲಿ ಕಳೆಯುವ ಬದಲು ಸಂಪೂರ್ಣವಾಗಿ ಶಿವನ ಪೂಜೆ ಮತ್ತು ತಪಸ್ಸಿಗೆ ಅರ್ಪಿಸಲು ನಿರ್ಧರಿಸಿದನು. ಆತನು ತನ್ನ ಮಂತ್ರಗಳಲ್ಲಿ ಮತ್ತು ಏಕಾಗ್ರತೆಯಲ್ಲಿ ಮುಳುಗಿ ಸಾವನ್ನೇ ಮರೆತು ತೀವ್ರ ಭಕ್ತಿಯಿಂದ ಶಿವನನ್ನು ಆರಾಧಿಸಿದನು. ನಂದಿಯ ಈ ನಿರ್ಮಲ ಮನಸ್ಸು ಮತ್ತು ಅಚಲವಾದ ಭಕ್ತಿಗೆ ಪ್ರಸನ್ನನಾದ ಜಗದಾಚಾರ್ಯನಾದ ಶಿವನು ಪ್ರತ್ಯಕ್ಷನಾಗಿ ಆತನಿಗೆ ಅಮರತ್ವವನ್ನು ದಯಪಾಲಿಸಿದನು. ಅಷ್ಟೇ ಅಲ್ಲದೆ, ಇನ್ನು ಮುಂದೆ ನೀನು ನನ್ನ ಗಣಗಳ ನಾಯಕ ಮತ್ತು ನನ್ನ ಅತ್ಯಂತ ಪ್ರೀತಿಯ ವಾಹನವಾಗಿರು ಎಂದು ಆಶೀರ್ವದಿಸಿದನು. ಅಂದಿನಿಂದ ನಂದಿಯು ಕೈಲಾಸದ ದ್ವಾರಪಾಲಕನಾಗಿ, ಪರಮಭಕ್ತನಾಗಿ ಮತ್ತು ಶಿವನ ವಾಹನವಾಗಿ ಶಾಶ್ವತ ಸ್ಥಾನವನ್ನು ಪಡೆದನು. ಒಮ್ಮೆ ಕೈಲಾಸದಲ್ಲಿ ಶಿವ ಮತ್ತು ಪಾರ್ವತಿಯರು ತಮ್ಮ ಮಕ್ಕಳಾದ ಗಣಪತಿ ಮತ್ತು ಕಾರ್ತಿಕೇಯರಿಗೆ ಪ್ರಪಂಚವನ್ನು ಮೊದಲು ಸುತ್ತಿ ಬರುವವರಿಗೆ ಮೊದಲ ವಿವಾಹ ಎಂಬ ಸವಾಲನ್ನು ಹಾಕಿದರು. ಶಕ್ತಿ ಮತ್ತು ಸಾಹಸದ ಪ್ರತೀಕವಾದ ಕಾರ್ತಿಕೇಯನು ತನ್ನ ವಾಹನವಾದ ನವಿಲನ್ನೇರಿ ಲೋಕ ಸಂಚಾರಕ್ಕೆ ಧಾವಿಸಿದನು. ಆದರೆ ಜಾಣ್ಮೆ ಮತ್ತು ತತ್ವಜ್ಞಾನದ ಪ್ರತೀಕವಾದ ಗಣಪತಿಯು ನನ್ನ ತಂದೆ ತಾಯಿಗಳೇ ನನಗೆ ಇಡೀ ಜಗತ್ತು ಎಂದು ಘೋಷಿಸಿ ಅವರನ್ನು ಭಕ್ತಿಯಿಂದ 3 ಬಾರಿ ಪ್ರದಕ್ಷಿಣೆ ಮಾಡಿ ಸಿದ್ಧಿ ಬುದ್ಧಿಯರೊಂದಿಗೆ ಮೊದಲು ವಿವಾಹವಾದನು. ಲೋಕ ಸಂಚಾರ ಮುಗಿಸಿ ಬಂದ ಕಾರ್ತಿಕೇಯನು ಈ ವಿಷಯ ತಿಳಿದು ತಂದೆ ತಾಯಿಗಳ ಮೇಲೆ ಮುನಿಸಿಕೊಂಡು ಕೈಲಾಸವನ್ನು ತ್ಯಜಿಸಿ ದಕ್ಷಿಣದ ಕ್ರೌಂಚಗಿರಿ ಅಂದರೆ ಪಳನಿ ಶಿಖರಕ್ಕೆ ಹೋಗಿ ತಪಸ್ಸಿನಲ್ಲಿ ನಿರತನಾದನು.
ಮಗನನ್ನು ಸಮಾಧಾನಪಡಿಸಲು ಶಿವ ಮತ್ತು ಪಾರ್ವತಿಯರು ಆತನನ್ನು ಹಿಂಬಾಲಿಸಿ ದಕ್ಷಿಣಕ್ಕೆ ಬಂದರು. ಅವರು ಮಗನು ಸಮಾಧಾನಗೊಳ್ಳಲಿ ಮತ್ತು ಭೂಮಿಯ ಭಕ್ತರ ರಕ್ಷಣೆ ಹಾಗೂ ಉದ್ಧಾರವೂ ಆಗಲಿ ಎಂದು ಹಾರೈಸಿ ದಕ್ಷಿಣದ ನಲ್ಲಮಲ್ಲ ಪರ್ವತ ಶ್ರೇಣಿಯಲ್ಲಿ ಪರಮಶಿವನು ಮಲ್ಲಿಕಾರ್ಜುನ ಸ್ವಾಮಿಯಾಗಿ ಮತ್ತು ಪಾರ್ವತಿಯು ಭ್ರಮರಾಂಬ ದೇವಿಯಾಗಿ ಜ್ಯೋತಿರ್ಲಿಂಗದ ರೂಪದಲ್ಲಿ ನೆಲೆಸಿದರು. ಶಿವನು ಎಲ್ಲಿ ನೆಲೆಸಿದರೂ ಆತನ ವಾಹನ ಮತ್ತು ದ್ವಾರಪಾಲಕನಾದ ನಂದೀಶ್ವರನು ಆತನ ಜೊತೆಯಲ್ಲಿಯೇ ಇರುತ್ತಾನೆ. ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನನು ನೆಲೆಸಿದಾಗ ಆತನ ಪರಮಭಕ್ತನಾದ ನಂದಿಯು ಕೂಡ ಆ ಲಿಂಗಕ್ಕೆ ಅಭಿಮುಖವಾಗಿ ಶಾಶ್ವತ ಸಾಕ್ಷಿಯಾಗಿ ನಿಂತನು. ಈ ಕಾರಣದಿಂದ ಶ್ರೀಶೈಲವು ಕೇವಲ ಜ್ಯೋತಿರ್ಲಿಂಗ ಕ್ಷೇತ್ರ ಮಾತ್ರವಲ್ಲ, ಇದನ್ನು ನಂದಿಮಂಡಲ ಎಂದು ಕರೆಯಲಾಗುತ್ತದೆ. ಇಲ್ಲಿ ನಂದಿಯ ಉಪಸ್ಥಿತಿಯು ಶಿವನ ಅನುಗ್ರಹ ಮತ್ತು ಭಕ್ತರ ಮೇಲಿನ ವಾತ್ಸಲ್ಯದ ಸಂಕೇತವಾಗಿದೆ. ನಂದೀಶ್ವರನು ಶ್ರೀಶೈಲದಲ್ಲಿ ನೆಲೆಸಿದ ನಂತರವೂ ಲೋಕ ಕಲ್ಯಾಣಕ್ಕಾಗಿ ಶಿವನು ಹಲವು ಲೀಲೆಗಳನ್ನು ತೋರುತ್ತಿದ್ದನು. ಒಂದು ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯು ಮಾನವ ರೂಪವನ್ನು ತಾಳಿ ತಮ್ಮ ವಾಹನವಾದ ನಂದಿಯೊಂದಿಗೆ ಬಸವನ ರೂಪದಲ್ಲಿ ಲೋಕ ಪರ್ಯಟನೆಗೆ ಹೊರಟರು. ಈ ದೈವಿ ಜೋಡಿಯು ಸುದೀರ್ಘ ಪ್ರಯಾಣದ ನಂತರ ಮಾರಘಟ್ಟ ಗ್ರಾಮದ ಬಳಿ ಇರುವ ವಿಶಾಲವಾದ ಮಾವಿನ ತೋಟದ ಸಮೀಪಕ್ಕೆ ಬಂದರು. ಅಲ್ಲಿ ರಾತ್ರಿ ತಂಗಲು ನಿಶ್ಚಯಿಸಿ ವಿಶ್ರಾಂತಿ ಪಡೆದರು. ಮುಂಜಾನೆ ಸ್ವಾಮಿಗಳು ತಮ್ಮ ಪಯಣ ಮುಂದುವರಿಸಲು ಸಿದ್ಧರಾದಾಗ ಬಸವನು ಎಷ್ಟೇ ಪ್ರಯತ್ನಿಸಿದರೂ ಏಳಲಿಲ್ಲ. ಹತ್ತಿರ ಹೋಗಿ ನೋಡಿದಾಗ ದೀರ್ಘ ಪ್ರಯಾಣದ ದಣಿವು ಮತ್ತು ಭಕ್ತರ ಮೇಲೆ ಉಂಟಾದ ವಾತ್ಸಲ್ಯದಿಂದಾಗಿ ಆ ದೈವಿ ಬಸವನು ಅಲ್ಲಿಯೇ ಪರಮಾತ್ಮನಲ್ಲಿ ವಿಲೀನನಾಗಿದ್ದನು. ಆತನ ಆತ್ಮವು ತನ್ನ ಲೀಲಾ ಕಾರ್ಯವನ್ನು ಮುಗಿಸಿ ಶ್ರೀಶೈಲದ ಸನ್ನಿಧಿಗೆ ಮರಳಿತ್ತು. ತಮ್ಮ ವಾಹನದ ಐಕ್ಯತೆಯನ್ನು ಕಂಡ ಮಲ್ಲಿಕಾರ್ಜುನ ಸ್ವಾಮಿಗಳು ಆ ಗ್ರಾಮದ ಸುತ್ತಮುತ್ತಲಿನಲ್ಲಿದ್ದ ತಮ್ಮ ಭಕ್ತ ಸಮೂಹವನ್ನು ಕರೆದರು. ಓ ಪ್ರೀತಿಯ ಭಕ್ತರೇ ಎಂದು ಮಲ್ಲಿಕಾರ್ಜುನರು ಗಂಭೀರ ಧ್ವನಿಯಲ್ಲಿ ನುಡಿದರು. ನನ್ನ ದರ್ಶನಕ್ಕಾಗಿ ಸುದೂರವಾದ ಶ್ರೀಶೈಲಕ್ಕೆ ಪ್ರಯಾಣಿಸುವುದು ವೃದ್ಧರಿಗೆ ಮತ್ತು ಅಶಕ್ತರಿಗೆ ಕಷ್ಟಕರ. ಈಗ ನನ್ನ ವಾಹನವಾದ ಈ ಬಸವನು ನಿಮ್ಮ ಗ್ರಾಮದಲ್ಲಿಯೇ ಐಕ್ಯನಾಗಿದ್ದಾನೆ. ಇದು ಕೇವಲ ಪ್ರಾಣಿ ದೇಹದ ಅಂತ್ಯವಲ್ಲ, ಬದಲಾಗಿ ದೈವದ ಸಾಕ್ಷಾತ್ಕಾರದ ಸಂಕೇತ. ಇನ್ನು ಮುಂದೆ ನೀವು ಕಷ್ಟಪಟ್ಟು ಶ್ರೀಶೈಲಕ್ಕೆ ಬರಬೇಕಾಗಿಲ್ಲ. ನಿಮ್ಮ ಈ ನೆಲದಲ್ಲಿ ಐಕ್ಯನಾದ ಈ ಬಸವನನ್ನೇ ನಿಮ್ಮ ಗ್ರಾಮ ದೈವವನ್ನಾಗಿ ಮತ್ತು ಆರಾಧ್ಯ ದೈವವನ್ನಾಗಿ ಪೂಜಿಸಿರಿ. ನೀವು ಈ ಬಸವನಿಗೆ ಸಲ್ಲಿಸುವ ಪ್ರತಿಯೊಂದು ಪೂಜೆಯು ನೇರವಾಗಿ ನನಗೆ, ಶ್ರೀಶೈಲದ ಮಲ್ಲಿಕಾರ್ಜುನನಿಗೆ ಸಲ್ಲುತ್ತದೆ. ಈತನು ನನ್ನ ದಿವ್ಯ ಪ್ರತಿನಿಧಿಯಾಗಿ ಇಲ್ಲಿ ನೆಲೆಸಿದ್ದಾನೆ. ಈ ದಿವ್ಯ ಆದೇಶವನ್ನು ಶಿರಸಾ ವಹಿಸಿದ ಹಾಲೆಲೆ ಕುಲದ ಭಕ್ತರು ಮತ್ತು ಗ್ರಾಮಸ್ಥರು ಬಸವನು ಐಕ್ಯವಾದ ಸ್ಥಳದಲ್ಲಿ ಐಕ್ಯ ಮಂಟಪವನ್ನು ನಿರ್ಮಿಸಿ ಆತನನ್ನು maaraghatta basaveshwara ಎಂದು ಆರಾಧಿಸತೊಡಗಿದರು. ಲಿಂಗಾಯತ ಜನಾಂಗದಲ್ಲಿ ಹಲವಾರು ಕುಲಗಳು ಮತ್ತು ಉಪಕುಲಗಳು ಇರುವುದು ವಾಸ್ತವ. ಅದರಲ್ಲಿ ಸಾದರ ಲಿಂಗಾಯತ ಒಂದು ಪ್ರಮುಖ ಕುಲವಾಗಿದ್ದು, ಆ ಕುಲದಲ್ಲಿ ಹಾಲೆಲೆ ಬೆಡಗು ಎಂಬ ಉಪಕುಲವು ಸೇರಿದೆ.
ಮಲ್ಲಿಕಾರ್ಜುನ ಸ್ವಾಮಿಯ ದಿವ್ಯ ಆದೇಶದಂತೆ ಹಾಲೆಲೆ ಬೆಡಗಿನ ಭಕ್ತರು ಮಾರಘಟ್ಟದ ಕೆರೆಯ ಕೋಡಿಯ ಸಮೀಪದ ಮಾವಿನ ತೋಪಿನಲ್ಲಿ ಐಕ್ಯರಾದ ಬಸವದೇವರ ಐಕ್ಯ ಮಂಟಪವೇ ನಮ್ಮ ಆರಾಧ್ಯ ಕೇಂದ್ರವೆಂದು ನಡೆದುಕೊಳ್ಳುತ್ತಿದ್ದರು. ಬಸವದೇವರ ಪೂಜೆಯಿಂದ ಮಲ್ಲಿಕಾರ್ಜುನರ ದರ್ಶನವಾದರೂ ಕೆಲ ಭಕ್ತರು ಮತ್ತು ಧಾರ್ಮಿಕ ಮನಸ್ಸಿನ ಯುವಕರಿಗೆ ಮೂಲ ದೈವದ ದರ್ಶನದ ಹಂಬಲವಿತ್ತು. ಹೀಗಾಗಿ ಅವರು ವರ್ಷಕ್ಕೊಮ್ಮೆ ಪ್ರಯಾಣದ ಕಷ್ಟವನ್ನು ಲೆಕ್ಕಿಸದೆ ಸುದೂರವಾದ ಶ್ರೀಶೈಲದವರೆಗೆ ಹೋಗಿ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಪಡೆದು ಬರುತ್ತಿದ್ದರು. ಆದರೆ ಈ ದೂರದ ಯಾತ್ರೆಯು ಪ್ರತಿಯೊಬ್ಬರಿಗೂ ಸಾಧ್ಯವಾಗುತ್ತಿರಲಿಲ್ಲ. ವೃದ್ಧರು, ಚಿಕ್ಕ ಮಕ್ಕಳು, ಅಶಕ್ತರು ಮತ್ತು ಅಂಗವಿಕಲರಿಗೆ ಶ್ರೀಶೈಲದ ದೈವ ದರ್ಶನವು ಕೇವಲ ಮರೀಚಿಕೆ ಆಗಿ ಉಳಿದಿತ್ತು. ಒಮ್ಮೆ ಕತ್ರಾಲು ಬಲ್ಲೆಕಟ್ಟೆ ಪ್ರದೇಶದ ಭಕ್ತಾದಿಗಳ ಒಂದು ಗುಂಪು ಶ್ರೀಶೈಲ ಯಾತ್ರೆಗೆ ಸಿದ್ಧವಾಗಿತ್ತು. ಆಗ ಆ ಯಾತ್ರೆಗೆ ಹೋಗಲು ಸಾಧ್ಯವಿಲ್ಲದ ಒಬ್ಬ ಅಂಗವಿಕಲ ಹೆಣ್ಣು ಮಗು ತಾನೂ ಬರುವುದಾಗಿ ಹಠ ಹಿಡಿಯಿತು. ಆ ಮಗುವನ್ನು ಅಷ್ಟು ದೂರದ ಕಡಿದಾದ ಪ್ರಯಾಣಕ್ಕೆ ಕರೆದುಕೊಂಡು ಹೋಗುವುದು ಅಸಾಧ್ಯವೆಂದು ತಿಳಿದ ಹಿರಿಯರು ಹೇಗೋ ಮಗುವನ್ನು ಸಮಾಧಾನಪಡಿಸಿ ಅಲ್ಲಿಯೇ ಬಿಟ್ಟು ಭಾರವಾದ ಹೃದಯದಿಂದ ಶ್ರೀಶೈಲಕ್ಕೆ ಹೊರಟರು. ಅಲ್ಲಿ ದೈವ ದರ್ಶನವಾದರೂ ಮಗುವಿನ ಹಂಬಲ ಹಾಗೂ ತಮ್ಮ ಸಮುದಾಯದ ಅಶಕ್ತ ಭಕ್ತರ ನೋವು ಯಾತ್ರಿಕರ ಮನಸ್ಸನ್ನು ಕಾಡುತ್ತಿತ್ತು. ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಪಡೆದ ನಂತರ ಆ ಭಕ್ತರಲ್ಲಿ ದೈವವನ್ನು ತಮ್ಮೊಂದಿಗೆ ಕೊಂಡೊಯ್ಯುವ ತೀವ್ರ ಬಯಕೆ ಹುಟ್ಟಿತು. ಬಹುಶಃ ಅಶಕ್ತ ಭಕ್ತರ ಹಂಬಲಕ್ಕೆ ಮಲ್ಲಿಕಾರ್ಜುನನ ಕರುಣೆ ಮಣಿದಿರಬೇಕು. ಯಾತ್ರಿಕರು ಒಂದು ಸಾಹಸಕ್ಕೆ ಮುಂದಾದರು. ಅವರು ಗರ್ಭಗುಡಿಯಲ್ಲಿದ್ದ ಒಂದು ಸಣ್ಣ ಬಸವ ಮೂರ್ತಿಯನ್ನ ಗೌಪ್ಯವಾಗಿ ತೆಗೆದುಕೊಂಡು ಹಿಂತಿರುಗಿದರು. ಇದು ನಿಯಮದ ಪ್ರಕಾರ ಕಳುವಾದರೂ ಅವರ ಉದ್ದೇಶ ಅಶಕ್ತ ಭಕ್ತರಿಗೆ ದೈವವನ್ನು ತಲುಪಿಸುವುದಾಗಿತ್ತು. ಮೂಲ ಬಸವನು ಐಕ್ಯವಾದ ಮಾರಘಟ್ಟದ ಬಸವದೇವರ ಐಕ್ಯಮಂಟಪದ ಬಳಿಗೆ ಈ ಯಾತ್ರಿಕರು ಬಂದ ತಕ್ಷಣವೇ ಅವರು ಕದ್ದು ತಂದಿದ್ದ ಆ ಬಸವ ಮೂರ್ತಿಯು ಅತಿಯಾದ ಭಾರವಾಯಿತು. ಅದನ್ನು ಮುಂದೆ ಸಾಗಿಸಲು ಅವರಿಗೆ ಸಾಧ್ಯವಾಗಲೇ ಇಲ್ಲ. ಇದು ಮಾನವ ಶಕ್ತಿಗೆ ಮೀರಿದ ದೈವಿ ಘಟನೆ ಎಂದು ಅರಿತ ಭಕ್ತರು ಆ ಮೂರ್ತಿಯು ಇಲ್ಲಿಯೇ ನೆಲೆಸಲು ಬಯಸಿದೆ ಎಂದು ಭಾವಿಸಿ ಅದನ್ನು ಆ ಸ್ಥಳದಲ್ಲಿಯೇ ಬಿಟ್ಟು ಹೋದರು. ಆ ಭಾರವಾದ ಮೂರ್ತಿ ನೆಲೆಸಿದ ಸ್ಥಳವೇ ಮುಂದೆ ಮತ್ತೊಂದು ದಿವ್ಯ ಗುಡಿಯಾಗಿ ಪರಿವರ್ತನೆಗೊಂಡಿತು. ಈ ಘಟನೆಯ ನಂತರ ಭಕ್ತ ಸಮೂಹವು ಈ ಸ್ಥಳವನ್ನು ಶ್ರೀಶೈಲದ ದೈವವೇ ಸ್ವತಃ ತಮ್ಮೊಂದಿಗೆ ನಡೆದು ಬಂದ ಪುಣ್ಯಕ್ಷೇತ್ರವೆಂದು ನಂಬಿದರು. ಅಂದಿನಿಂದ ದೇವಾಲಯದಲ್ಲಿರುವ ಬಸವಮೂರ್ತಿಯು ಕೂಡ ಭಕ್ತರ ಪೂಜೆ ಪುನಸ್ಕಾರಗಳನ್ನು ಸ್ವೀಕರಿಸುತ್ತಾ ಮಾರಘಟ್ಟದ ಬಳಿಯ ಬಸವದೇವರಾಗಿ ಇಂದಿಗೂ ಪೂಜಿಸಲ್ಪಡುತ್ತದೆ. ನಿಮ್ಮ ಜೀವನದ ಪಯಣಕ್ಕೆ ಒಂದು ಅದ್ಭುತ ದೃಶ್ಯ ರೂಪ. ನಿಮ್ಮ ಬದುಕಿನ ಕಥೆಯನ್ನು ನಿಮ್ಮದೇ ಭಾವನೆಗಳ ರೂಪದಲ್ಲಿ ದೃಶ್ಯಗಳ ಮೂಲಕ ನೀವು ಈಗ ಕಣ್ತುಂಬಿಕೊಳ್ಳಬಹುದು. ನಿಮ್ಮ ಜೀವನದ ಅಪೂರ್ವ ಕ್ಷಣಗಳನ್ನು ನಿಮ್ಮದೇ ಶೈಲಿಯಲ್ಲಿ ವೀಕ್ಷಿಸಬಹುದು. ಇದು ಕೇವಲ ವಿಡಿಯೋ ಅಲ್ಲ, ನಿಮ್ಮ ನೆನಪುಗಳಿಗೆ ಹೊಸ ಜೀವ ತುಂಬಲು ಇಂದೇ ನಮ್ಮನ್ನು ಸಂಪರ್ಕಿಸಿ.